ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬಂದು ಯೋಗ. ಯೋಗಗಳನ್ನು ಮಾಡುವುದು ಯಾಕೆ, ನಾವು ಯೋಗ ಮಾಡಬೇಕು? ಬನ್ನಿ ಓದೋಣ. ಯೋಗಗಳನ್ನು ಮಾಡುವುದರಿಂದ ನಮಗೆ ಏನು ಉಪಯೋಗಗಳು ಆಗುತ್ತವೆ? ಪ್ರತಿದಿನ ಯೋಗ ಮಾಡಬೇಕು. ಮೊದಲು ಸೂರ್ಯವಂದನೆ ಮಾಡಬೇಕು, ನಂತರ ಯೋಗಗಳನ್ನು ಮಾಡಲು ಆರಂಭಿಸಬೇಕು. ನೀವು ಈ ಚಿತ್ರದಲ್ಲಿ ಕಾಣುತ್ತಿರುವ ಹಾಗೆ ತುಂಬ ಸುಲಭವಾಗಿ ಮಾಡಬಹುದು. ನಾವು ಪ್ರತಿದಿನ ಯೋಗ ಮಾಡುವುದರಿಂದ ಆರೋಗ್ಯ ಚೆನ್ನಾಗಿರುತ್ತದೆ. ದಪ್ಪಗಿರುವವರು ಪ್ರತಿದಿನ ಯೋಗ ಮಾಡುವುದರಿಂದ ಬೇಗ ಸಣ್ಣರಾಗುತ್ತಾರೆ. ಯೋಗ ಮಾಡುವುದರಿಂದ ಕಾಯಿಲೆಯನ್ನು ಕಡಿಮೆ ಮಾಡಬಹುದು. ಯೋಗ ಮಾಡುವುದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಯೋಗ ಮಾಡುವುದರಿಂದ ನಮ್ಮ ತ್ವಚೆ ಚೆನ್ನಾಗಿರುತ್ತದೆ. ಗರ್ಭಿಣಿ ಹೆಂಗಸರು ಯೋಗ ಮಾಡುವುದರಿಂದ ನಾರ್ಮಲ್ ಡೆಲಿವರಿ ಆಗಲು ಸುಲಭವಾಗುತ್ತದೆ. ಪ್ರತಿದಿನ ಯೋಗ ಮಾಡುವುದರ ಜೊತೆಗೆ ಜಾಸ್ತಿ ನೀರನ್ನು ಕುಡಿಯಬೇಕು. ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಕಮ್ ಸಬ್ಸ್ಕ್ರೈಬ್ ಮಾಡಿ. Thank you.